ಎಲ್ಲರಿಗೂ ನಮಸ್ಕಾರ. ರೋಟರಿ ಕ್ಲಬ್ ಆಫ್ Dandeli, ರೋಟರಿ ಕ್ಲಬ್ of ವೇಣುಗ್ರಾಮ್ ಬೆಳಗಾವಿ के सहयोग से निःशुल्क कान उपचार एवं स्वर्ण यंत्र वितरण शिविर का आयोजन किया जा रहा है। यह शिविर बीस अगस्त दो हज़ार पच्चीस प्रातः दस बजे से दोपहर दो बजे तक किया जाएगा। आ, ये कर्नाटक भवन में आयोजित किया जाएगा। सुबह दस सुबह दस बजे से शाम को दो बजे तक कर्नाटक भवन में आयोजित किया जाएगा। इस अवसर पे अनुभवी चिकित्सक एवं विशेषज्ञ उपस्थित रहेंगे, जो जरूरतमंदों को सभी प्रकार से निःशुल्क कान की जांच एवं उपचार प्रदान करेंगे। साथ ही बी पी एल कार्ड धारकों को उच्च गुणवत्ता वाले स्वर्ण यंत्र निःशुल्क उपलब्ध कराया जाएगा। बी पी एल जो कार्ड धारक हैं उनको निःशुल्क जो है यंत्र को ये उनको दिया जाएगा। जो भी है, सभी हम सभी नागरिकों से अनुरोध करते हैं कि इस सुनहरे अवसर का लाभ उठाए और अधिक से अधिक लोगों तक ये जानकारी पहुंचाए। आइए रोटरी के मूल मंत्र सेवा ही सर्वोपरि के साथ समाज की सेवा करें। बहुत बहुत धन्यवाद।
ಕ್ಲಬ್ ಆಫ್ ದಾಂಡೇಲಿ ಹಾಗೂ ರೋಟರಿ ಕ್ಲಬ್ ಆಫ್ ವೇಣುಗ್ರಾಮ್ ಬೆಲ್ಗಾಮ್ ಇವರ ಸಹಯೋಗದಲ್ಲಿ ಮಾಡ ಮಾಡ್ತಕ್ಕಂಥ ಈ ಒಂದು ಹಿಯರಿಂಗ್ ಏಡ್ ಕ್ಯಾಂಪ್, ಅಂದರೆ ಕನ್ನಡದಲ್ಲಿ ಶ್ರವಣ ಆ, ಯಂತ್ರ ಕೊಡುವಂಥದ್ದು. ಇದು ಆ, ಆ, ಫಲಾನುಭವಿಗಳಿಗೆ, ಫಲಾನುಭವಿ ಅಂತ ಹೇಳಿದ್ರೆ ಬಡವರಿಗಾಗಿ, ಅಂದರೆ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದವರು ಹೆಚ್ಚಿನ ಪಕ್ಷ ಅವರಿಗೆ ನಾವು ಕೊಡಬೇಕಂತ ಆ, ನಿರ್ಧಾರ ಆಗಿರೋದು ವೇಣುಗ್ರ ಗ್ರಾಮ್ ಬೆಲ್ಗಾಮ್ ಹಾಗೂ ರೋಟರಿ ಕ್ಲಬ್ ಆಫ್ ದಾಂಡೇಲಿ. ಆ, ನಾವು ಆ, ಮೊದಲಾಗಿ ಬರುವಂಥ ಈ ಯಂತ್ರ ಏನಿದೆ, ಹೊಸ ಯಂತ್ರ ಪೂರಾ ಪುಕ್ಕಟೆಯಾಗಿ ಕೊಡುವಂಥದ್ದು. ಇದು ಬೆಲ್ಗಾಮ್ ಕ್ಲಬ್ಬು ಸ್ಪಾನ್ಸರ್ ಮಾಡ್ತಾ ಇರೋದು, ಅದ್ರ ಜೊತೆಗೆ ನಾವು ಸ್ಪಾನ್ಸರ್ ಮಾಡ್ತಾ ಇದ್ದೇವೆ. ಎರಡು ಆ, ಉಚಿತ ಅಂತ ಹೇಳಿದ್ರೆ ನಮಗೂ ಉಚಿತ ಬರೋದಿಲ್ಲ, ನಾವೊಂದಿಷ್ಟು ಕಾಸ್ಟ್ ಅಂತ ಕೊಟ್ಟು ಅದನ್ನು ತರಿಸಿರ್ತೇವೆ. ಅದು ಆ, ಯಾರು ಫಲಾನುಭವಿಗಳಿಗೆ ಅಂದರೆ ಯಾ ಬಡವರಿಗೆ ಆ, ಬೇಕು ಹೇಳುವಂಥದ್ದನ್ನು ಬಿ ಪಿ ಎಲ್ ಕಾರ್ಡ್ ಮೂಲಕ ನಿಶ್ಚಿತ ಆಗ್ತದೆ. ಆವಾಗ ಅದನ್ನು ನೋಡಿ ನಾವು ಕೊಡುವಂಥದ್ದು ಅಂತ ನಿರ್ಧಾರ ಆಗಿರೋದು. ಹಾಗಾಗಿ ಇದರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು, ಬಡವರ್ಗದವರು ಪಡಿಬೇಕು ಅಂತ ಹೇಳಿ ರೋಟರಿ ಕ್ಲಬ್ ಆಫ್ ದಾಂಡೇಲಿ ಆ, ಆ, ಎಲ್ಲರಿಗೂ ವಿನಂತಿ ಮಾಡ್ತದೆ. ಇದರ ಉಪಯೋಗ ನಾಡ್ದು ಬುಧವಾರ ದಿವಸ ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆ ತನಕ ಆ, ಯಾರಿಗೆ ಅದರ ಉಪಯೋಗ ಅವಶ್ಯಕತೆ ಇದೆ ಅದನ್ನು ಚೆಕ್ ಮಾಡಿಬಿಟ್ಟು ಅವರಿಗೆ ಕೊಡುವಂಥದ್ದು ಆ, ದ- ವೇಣುಗ್ರಾಮ್ ದಾಂಡೆ ವೇಣುಗ್ರಾಮ್ ಬೆಲ್ಗಾಮ್ ಮತ್ತು ದಾಂಡೇಲಿ ರೋಟರಿ ಕ್ಲಬ್ ನಿರ್ಧಾರ ಮಾಡ್ತದೆ. ಹಾಗಾಗಿ ಇದರ ಉಪಯೋಗ ಎಲ್ಲರೂ ಪಡಿಬೇಕು ಹೇಳುವಂಥದ್ದನ್ನು ಆ, ಕರ್ನಾಟಕ ಭವನದಲ್ಲಿ ಆ, ಬಂದು ಪರೀಕ್ಷೆ ಮಾಡಿಸ್ಕೊಂಡು ಅದರ ಉಪಯೋಗ ಪಡಿಬೇಕು ಅಂತ ಹೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇವೆ.
ಆ, ತಮಗೆಲ್ಲರಿಗೂ ಗೊತ್ತಿರುವಂತೆ ರೋಟರಿ ಕ್ಲಬ್ ವೇಣುಗ್ರಾಮ್ ಬೆಳಗಾವಿ ಹಾಗೂ ನಮ್ಮ ರೋಟರಿ ಕ್ಲಬ್ ಆಫ್ ದಾಂಡೇಲಿ ವತಿಯಿಂದ ನಾವು ಫ್ರೀ ಹಿಯರಿಂಗ್ ಏಡ್, ಅಂದರೆ ಉಚಿತ ಕಿವಿ ತಪಾಸಣೆ ಹಾಗೂ ಶ್ರವಣ ಯಂತ್ರ ವಿತರಣೆ ಕಾರ್ಯಕ್ರಮವನ್ನು ಬರುವ ಇಪ್ಪತ್ತನೇ ತಾರೀಕಿಗೆ ಕರ್ನಾಟಕ ಭವನದಲ್ಲಿ ಇಟ್ಕೊಂಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲರೂ ಆ, ಕರ್ನಾಟಕ ಭವನದಲ್ಲಿ ಸರಿಯಾಗಿ ಹತ್ತು ಗಂಟೆಗೆ ಬಂದು ಚೆಕಪ್ ಕ್ಯಾಂಪಲ್ಲಿ ಪಾಲ್ಗೊಳ್ಬೇಕಾಗಿ ನಾನು ಕೇಳ್ಕೊಂತೇವೆ. ಧನ್ಯವಾದಗಳು.